ಜಬಿ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಮನೋಜಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಏನ್ ದೇಶದಲ್ಲಿ ಎಷ್ಟೆಲ್ಲ ತೊಂದರೆಗಳಾಗ್ತಿದೆ, ಈ 10 ವರ್ಷದಲ್ಲಿ ಏನೆಲ್ಲ ತೊಂದರೆಗಳಾಗ್ತಿದೆ ಎಲ್ಲ ಕೂಡ ಕ್ಲೀನ್ ಆಗಿ ಬಿಡಿಸಿ ಹೇಳಿದ್ದಾರೆ. ಈಗ ನಾವೆಲ್ಲ ಆಲೋಚನೆ ಮಾಡಿ ಆಕ್ಷನ್ ಒಂದೇ ಉಳಿದಿದೆ. ನಾವೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಆಕ್ಷನ್ ತಗೋಬೇಕು.
अरे नहीं, इसके एरिया माइनॉरिटी पहले झटकते हैं।
ನಾವು ಒಳ್ಳೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಾವು ಗೆಲ್ಸೋ ಮುಖಾಂತರ ಎಲ್ಲರ ಜೀವನ ಕೂಡ ನಾವು ಸೆಟ್ ಮಾಡ್ಕೋಬೇಕಾಗಿದೆ.
गलत कम्युनल
ಯಾಕೆ ಸೆಟ್ ಮಾಡ್ಕೋಬೇಕಂತಂದ್ರೆ ಎಲ್ಲ ಅಧ್ವಾನ ಆಗೋಗಿದೆ ಈ 10 ವರ್ಷದಲ್ಲಿ. ಯಾವ ರೀತಿ ಅಂತಂದ್ರೆ ಈಗ ಜಬಿ ಸರ್ ಹೇಳ್ತಾ ಇದ್ರು, ಏನೋ ಇಂಡಿಪೆಂಡೆನ್ಸ್ ಡೇ 1947ರಲ್ಲಿ ಬಂದ ತಕ್ಷಣ ಈ ದೇಶದಲ್ಲಿ ಏನೂ ಇರ್ಲಿಲ್ಲ.
47.
ಬೇರೆ ದೇಶಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಎಲ್ಲ ಬರ್ಬಾದಾಗೋಗಿತ್ತು. ಅಂತ ದೇಶದಲ್ಲಿ ದೇಶ ಹೆಂಗ್ ಕಟ್ಟಬೇಕಪ್ಪ ಅಂತ ಆಲೋಚನೆ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಇಷ್ಟು ಮಟ್ಟಿಗೆ ಕಟ್ಟಿರುವಂತದ್ದು ಕಾಂಗ್ರೆಸ್ ಸರ್ಕಾರ. ಇವತ್ತು ಬಿಜೆಪಿ ಏನ್ ಹೇಳ್ತಿದ್ರೆ ದೇಶದಲ್ಲಿ ಏನು ಮಾಡಿಲ್ಲಪ್ಪ ಕಾಂಗ್ರೆಸ್, 70 ವರ್ಷದಲ್ಲಿ ಏನ್ ಮಾಡಿದೆ, ಏನಾರು ದಬಾಕಿದೆ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರ ಮಾತಕ್ಕೆ ಬಂದಂಗೆ ಹೇಳ್ತಾರೆ. ಬಟ್ ಇವತ್ತು 70 ವರ್ಷದಲ್ಲಿ ನಾವೆಲ್ಲ ಕೂಡ ಒಳ್ಳೆ ಟ್ರೀಟ್ಮೆಂಟ್ ತಗೊಳ್ತಾ ಇದೀವಿ. ನಮ್ಮ ಮಕ್ಕಳನ್ನ ಒಳ್ಳೆ ಕಾಲೇಜಿನಲ್ಲಿ ಒಳ್ಳೆ ಡಾಕ್ಟರ್ ಓದ್ತಾ ಇದೀವಿ, ಇಂಜಿನಿಯರ್ ಓದ್ತಾ ಇದೀವಿ, ಒಳ್ಳೆ ಒಳ್ಳೆ ಕಾಲೇಜಲ್ಲಿ ನಮ್ಮ ಮಕ್ಕಳನ್ನ ಕಳಿಸ್ತಾ ಇದೀವಿ ಅಂತಂದ್ರೆ ಇದನ್ನೆಲ್ಲ ಕಟ್ಟದವ್ರು ಯಾರು? ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಈ ದೇಶವನ್ನ ಕಟ್ಟಿದವರು ಕಾಂಗ್ರೆಸ್, ಇನ್ನು ಕಟ್ಟಬೇಕಾಗಿರೋರು ಕೂಡ ಕಾಂಗ್ರೆಸ್ ಆಗಿರೋದ್ರಿಂದ ಈ 10 ವರ್ಷದಲ್ಲಿ ಏನೂ ಕಟ್ಟಿಲ್ಲ, ಎಲ್ಲ ನಾಶವಾಗಿದೆ, ಎಲ್ಲ ಕಳ್ಕೊಂಡಿದ್ವಿ ನಾವು. ಹಾಗಾಗಿ ನಾವೆಲ್ಲ ಕೂಡ ಇವತ್ತು ದೇಶ ಕಟ್ಟುವಂತ ಕೆಲಸ ನಾವು ಮಾಡಲೇಬೇಕು. ನಮ್ಮ ಮನೆಯನ್ನ ನಾವು ಕಟ್ಕೊಂಡ್ರೆ ನಾವು ಸುಭಿಕ್ಷವಾಗಿರ್ಬೋದು. ಆದ್ರಿಂದ ಈ ದೇಶ ಕಟ್ಟುವಂತ ಕೆಲಸ ಪ್ರತಿಯೊಬ್ಬರ ಮೇಲೆ, ಇಲ್ಲೇ ಸೇರಿರುವಂತ ಎಲ್ಲರ ಮೇಲೆ ನಿಂತಿದೆ. ಈಗ ನಾವು ಒಂದ್ ಸಣ್ಣ ಉದಾಹರಣೆ ತಗೊಳ್ಳೋಣ. ಈ ದೇಶವನ್ನ ನಾರ್ತ್ ಇಂಡಿಯಾ, ಸೌತ್ ಇಂಡಿಯಾ ಅಂತ ನಾವು ಮಾಡಿದಾಗ ನಮ್ಮ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಆಳ್ವಿಕೆ ಅಥವಾ ಕಾಂಗ್ರೆಸ್ ಆಲೋಚನೆಗಳಿರುವಂತ ಒಂದು ಆಳ್ವಿಕೆಗಳು ನಮ್ದು ದಕ್ಷಿಣ ಭಾರತದಲ್ಲಿ ನಡೆದಿದೆ. ಆದ್ರೆ ಉತ್ತರ ಭಾರತದಲ್ಲಿ ನಾವು ಇವಾಗ 10 ವರ್ಷದಲ್ಲಿ ನೋಡಿ ಎಲ್ಲ ಬರೀ ರೇಪುಗಳು, ಮರ್ಡರ್ಗಳು. ಯಾರು ಮುಸ್ಲಿಂ ಹೆಣ್ಮಕ್ಳ ಮೇಲೆ ರೇಪ್ಸ್ ನಡೀತಾ ಇದಾವೆ, ದಲಿತ ಹೆಣ್ಮಕ್ಳ ಮೇಲೆ ರೇಪ್ ನಡೀತಾ ಇದೆ, ಯಾರು ಮಾತಾಡ್ತಾ ಇಲ್ಲ, ಕಾನೂನೇ ಮಾತಾಡ್ತಾ ಇಲ್ಲ. ಪೊಲೀಸರು ನೈಟ್ ಅಂಡ್ ನೈಟ್ ಹೋಗ್ಬಿಟ್ಟು ಏನು ರೇಪ್ ಆಗಿರುವಂತವ್ರಿಗೆ ನ್ಯಾಯ ಕೊಡ್ಸೋದನ್ ಬಿಟ್ಟು ಸುಟ್ಟಾಕಿರುವಂತ ಎಕ್ಸಾಂಪಲ್ಸ್ ಎಲ್ಲ ನಡೆದಿದೆ. ಅಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ನ್ಯಾಯ ಕೊಡಿಸುವಂತ ಸರ್ಕಾರಗಳೇ ಇಲ್ಲ. ಸೊ ಹಾಗಾಗಿ ನಮ್ಗೆಲ್ಲ ನ್ಯಾಯ ಕೊಡುವಂತ ಸರ್ಕಾರ ನಾವ್ ಯಾವ್ದನ್ನ ಆಯ್ಕೆ ಮಾಡ್ಬೇಕಂತಂದ್ರೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಈಗ ನಮ್ಮ ಜಬಿ ಸರ್ ಹೇಳ್ತಾ ಇದ್ರು, ಇಷ್ಟೊಂದು ನಾಯಕರೆಲ್ಲ ಇಲ್ಲಿ ಇದ್ದೀರಲ್ಲ, ಎಲ್ಲ ಹಿರಿಯ ನಾಯಕರು, ಪ್ರತಿಯೊಬ್ಬರಿಗೂ ಅವಕಾಶ ಕೊಟ್ಟಿದೆ. ಇವತ್ತು ಈ ಸ್ಥಾನದಲ್ಲಿ ನಾನ್ ಕೂಡ ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಇದೆಲ್ಲ ನಮ್ಮ ನಾಯಕರುಗಳು ನನಗೂ ಕೂಡ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತದ್ದು. ಒಬ್ಬ SC ST ಕಮ್ಯುನಿಟಿಯಲ್ಲಿ ಹುಟ್ಟು ಕೂಡ ನಾನು ಕೂಡ ನಾಲ್ಕು ಮಾತುಗಳನ್ನು ಮಾತಾಡ್ತಾ ಇದ್ರೆ ಅದು ಸಂವಿಧಾನ ನನಗೆ ಕೊಟ್ಟಿರುವಂತ ಹಕ್ಕು, ಆ ಹಕ್ಕನ್ನ ನಾನು ಇವತ್ತು ಪಡ್ಕೊಂಡಿದ್ದೀನಿ. ಸೊ ಅಂತ ಸಂವಿಧಾನವನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ನಮ್ಮ ನೆಕ್ಸ್ಟ್ ಪೀಳಿಗೆಗೆ ನಾವು ಕೊಡ್ಬೇಕಾಗುತ್ತೆ. ನಮ್ಮ ನೆಕ್ಸ್ಟ್ ಪೀಳಿಗೆ ಅಂತಂದ್ರೆ ಇವಾಗ ಮುಸ್ಲಿಮ್ಸ್ ಆಗಿರ್ಬೋದು, ದಲಿತರಾಗಿರ್ಬೋದು, ಪ್ರತಿಯೊಬ್ಬರು ಮಕ್ಕಳಿಗೂ ಕೂಡ ನಾವು ಆ ಒಂದು ಪೀಳಿಗೆಯನ್ನ ಕೊಡ್ಬೇಕಾಗುತ್ತೆ. ಸೊ ಅಂತ ವಿಷಯದಲ್ಲಿ ನಾವೆಲ್ಲ ಆಲೋಚನೆ ಮಾಡಿ ಆಲೋಚನೆಯಿಂದ ನಾವು ಓಟ್ ಹಾಕ್ಬೇಕಾಗುತ್ತೆ. ಯಾವ್ದು ತಪ್ಪು ಅಪ್ಪಿ ತಪ್ಪಿ ಕೂಡ ನಾವು ಏನೋ ಒಂದು ಬೇರೆ ಅಮಿಷಕ್ಕೋ, ದುಡ್ಡುಗೋ, ಬಿರಿಯಾನಿಗೋ ಆಲೋಚನೆ ಆಸೆ ಪಟ್ಟು ನಾವು ಓಟ್ ಹಾಕ್ಬಾರ್ದು. ಈ ಸರಿ ಮತ ಮಾತ್ರ ಆಲೋಚನೆ ಮಾಡಿ ನಾವು ಮತ ಹಾಕ್ಬೇಕಾಗುತ್ತೆ. ಅದೆಲ್ಲ ಕೂಡ ತಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ನಾವೆಲ್ಲರಿಗೂ ಕೂಡ ಇದೊಂದು ಸುವರ್ಣ ಅವಕಾಶ, ಈ ಒಂದು ಬದಲಾವಣೆ ಮಾಡುವಂತ ಅವಕಾಶ ಪ್ರತಿಯೊಬ್ಬರು ಬಾಗಿಲಿಗೆ ಬಂದಿದೆ. ನಾವೆಲ್ಲ ಕೂಡ ಬದಲಾಗಬೇಕು, ಬದಲಾಯಿಸಬೇಕು, ಸುತ್ತಮುತ್ತಲವರೆಲ್ಲ ಕೂಡ ನಾವು ಬದಲಾಯಿಸಬೇಕು ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯ ನಾಯಕರುಗಳಿಗೆ ನನ್ನ ತಲೆಬಾಗಿ ನಮಸ್ಕರಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ఒకటే ఒకటి చెప్పాలంటే ಯಾವುದೇ కానీ జనాలకి ఏమైపోయిందంటే పాత జనరేషన్ తగ్గింది, కొత్త జనరేషన్కి ఏమి ఇందిరాగాంధీ ఏమి, నెహ్రూ ఏమి, రాజీవ్ గాంధీ ఏం చేశా అనేది మరుస్తా వచ్చేసింది. ఏమీ కూడా మోదీ చేయంలే. ఏమంటే వాళ్ళకి ఆ ఒక దేవస్థానం అని అడ్డం పెట్టుకునేసినారు. దేవుడికి పూజ చేసేవాళ్ళకి మొన్న ఆ దేవస్థానం ఇచ్చేసినప్పుడు బెంగళూరులో చూస్తే గల్లి గల్లికి అంతా మన కాంగ్రెస్ వాళ్ళు ముస్లిమ్స్ కూడా పెట్టినారు పనారము పణకము కూడా. ఏమి వీళ్ళేమి చేస్తా ఉండలే, ఇంకా దేవస్థానం పోయిన దుడ్లంతా లూటి కొట్టిండే వాళ్ళు వీళ్ళు. ఇది బీజేపీ వాళ్ళు చేసిండే కార్యక్రమాలు. మనోళ్ళు కాంగ్రెస్ వస్తానే ఎంత ఇంకా సంవత్సరం అయిందిలే, వస్తానే ఏం చెప్పారు వాళ్ళు ఎలక్షన్ మేనిఫెస్టోలో, మేము 5 గ్యారెంటీలు ఇస్తాము చెప్పి 5 గ్యారెంటీలు కూడా వచ్చిన 3 నెలలకే స్టార్ట్ చేశారు పాపం. 3-4 నెలలకే 2000 రూపాయలు ఈ పొద్దు మన సహోదరులు మహిళలు మన అక్క చెల్లెలకి వాళ్ళకి 2000 రూపాయలు ఏమ్మా 10,000 నుంచి పైన 14,000 దాకా పడింది లేదా? పడింది. ఒకటి మహిళలు మళ్ళీ ఉండాయి పనులు, ఏయ్ నువ్వు ఉండు నువ్వు ఇంట్లో మనమే మజా చేసుకొని పోతా ఉంటుంది. అట్లా బస్సులు ఫ్రీ చేయింది వాళ్ళు కూడా దేశం చూడాలా అనే ఉద్దేశం. దేవస్థానాలు అంతా చూసి వాళ్ళకి ఫ్రీ ఆయా. మూడోది బియ్యము 5 కేజీలు బియ్యం ఇచ్చి ఇంకా 5 కేజీలు బియ్యం మన దగ్గర లేదు అని 34 రూపాయలు ఇస్తామని చెప్పి ఈ అయోగ్య లేదు. 29 రూపాయలకు వాళ్ళు బీజేపీ నంగిల్లో కూడా వాళ్ళు బీజేపీ వాళ్ళు ఇంటికి ఒక లోటు తోలిండారు. ఏమే 29కి మనము 34 ఇస్తాము. ఏమే గవర్నమెంట్ మంది సిద్ధరామన్న డికే శివకుమార్ 34, కేహెచ్ మునప్ప వాళ్ళు 4 తడువులు పై ఇచ్చారు వాళ్ళ దగ్గరికి వీలే వాళ్ళు.
ಪಾರ್ಟಿಗೆ. ಈಗ ಸವಿಸ್ತಾರವಾಗಿ ನಮ್ಮೆಲ್ಲ ಮುಖಂಡರು ತಿಳಿಸಿದ್ದಾರೆ. ಇವತ್ತು ದಿವಸ ಕಾಂಗ್ರೆಸ್ ಪಾರ್ಟಿಯವರು ಇಲ್ಲಿ ಸೇರಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರುಗಳು, ನೀವು ಯಾರು ಇಲ್ಲಿ ವೋಟರ್ಗಳಲ್ಲ, ಇಲ್ಲಿ ಸೇರಿರ್ತಕ್ಕಂಥವರೆಲ್ಲ ಲೀಡರ್ಗಳು. ಕರೆಕ್ಟಾಗಿ ನೀವು ಬೂತ್ಗಳ ಹತ್ರ ಕೂತ್ಕೊಂಡು ಜನರ ಹತ್ರ ಮಾತಾಡಿ ಓಟ್ ಏನಾದರೂ ಕೇಳಿಬಿಟ್ರೆ ನಿಮ್ಮ ಮನೆ ಮನೆಗೆ ಹೋಗಿ ನಿಜವಾಗ್ಲೂ ನಮ್ಮ ಕಾಂಗ್ರೆಸ್ ಬಾಕ್ಸ್ಗಳೆಲ್ಲ ತುಂಬ ಹೋಗ್ತವೆ. ಯಾಕಂತಂದರೆ ಇವತ್ತು ಧೈರ್ಯವಾಗಿ ನೀವು ಹೋಗಿ ಓಟ್ ಕೇಳುವಂಥ ಒಂದು ಶಕ್ತಿ ನಿಮ್ಮಲ್ಲಿ ಮಾತ್ರ, ಕಾಂಗ್ರೆಸ್ ಅವರಲ್ಲಿ ಮಾತ್ರನೇ ಇರೋದು.